ಭೂಮಿ ಮೇಲೆ ಇನ್ಮುಂದೆ ಗಂಡಸರೇ ಇರಲ್ಲ. ಗಂಡು ಅನ್ನೋ ಪದವೇ ಇನ್ಮುಂದೆ ಈ ಭೂಮಿಯಿಂದ ಕಾಣೆಯಾಗುವ ಸಾಧ್ಯತೆ ಇದೆ. ಇದನ್ನ ವಿಜ್ಞಾನಿಗಳೇ ಹೇಳ್ತಿರೋ ಸತ್ಯ. ಗಂಡಸರೇ ಭೂಮಿ ಮೇಲೆ ಹುಟ್ಟಲ್ಲ ಯಾಕೆ? ಹಾಗಾದ್ರೆ ಮುಂದಿನ ಸಂತಾನ ಹೇಗೆ ಅನ್ನೋದ್ರ ಬಗ್ಗೆ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೆಣ್ಣು ಮತ್ತು ಗಂಡು ಅಂತ ನಿರ್ಧಾರ ಆಗೋದು ಎಕ್ಸ್ ಮತ್ತು ವೈ ವರ್ಣತಂತುಗಳ ಮೂಲಕ. ಎಕ್ಸ್ ಮತ್ತು ಎಕ್ಸ್ ವರ್ಣತಂತುಗಳು ಸೇರಿದ್ರೆ ಹೆಣ್ಣು ಮಗು ಆಗುತ್ತೆ. ಹಾಗೆ ಎಕ್ಸ್ ಮತ್ತು ವೈ ವರ್ಣತಂತುಗಳು ಸೇರಿದಾಗ ಗಂಡು ಮಗು ಹುಟ್ಟೋದು ಪ್ರಕೃತಿಯ ಸಹಜ ನಿಯಮ. ಇದರ ಅರ್ಥ ಹೆಣ್ಣಿನ ಎಕ್ಸ್ ವರ್ಣತಂತುಗಳಿಗೆ ಗಂಡಸಿನ ಎಕ್ಸ್ ವರ್ಣತಂತು ಜೋಡಿಕೆಯಾದ್ರೆ ಹೆಣ್ಣು ಮಗು ಹುಟ್ಟುತ್ತದೆ, ಹಾಗೂ ಗಂಡಸಿನ ವೈ ವರ್ಣತಂತುಗಳು ಜೋಡಿಕೆಯಾದ್ರೆ ಗಂಡು ಮಗು ಹುಟ್ಟುತ್ತದೆ. ಇಲ್ಲಿ ಗಂಡು ಮಗು ಆಗ್ಬೇಕಾ ಹೆಣ್ಣು ಮಗು ಆಗ್ಬೇಕಾ ಅನ್ನೋದು ಗಂಡಸಿನಿಂದಲೇ ನಿರ್ಧಾರ ಆಗುತ್ತೆ. ಆದ್ರೆ ಇದನ್ನ ತಿಳಿಯದೆ ಎಷ್ಟೋ ಜನ ಗಂಡು ಸಂತಾನವನ್ನ ಕೊಟ್ಟಿಲ್ಲ ಅಂತ ಹೆಣ್ಣನ್ನೇ ದೂಷಣೆ ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಕ್ರೂರ ಕೃತ್ಯದ ನಡುವೆಯೂ ಇದೀಗ ಹೊಸ ಆಘಾತಕಾರಿ ಅಂಶವೊಂದು ಬಯಲಾಗಿದೆ. ಮುಂದೊಂದು ದಿನ ಇಡೀ ಭೂಮಿಯ ಮೇಲೆ ಗಂಡಸರು ಅನ್ನುವ ಸಂತಾನವೇ ಇರಲ್ವಂತೆ. ಹೌದು, ಗಂಡಾಗಿ ಹುಟ್ಟಲು ಬೇಕಾಗಿರುವಂತಹ ವೈ ವರ್ಣತಂತು ಭೂಮಿಯ ಮೇಲಿನಿಂದ ಕ್ರಮೇಣವಾಗಿ ಕಣ್ಮರೆಯಾಗ್ತಾ ಇದೆ. ಪುರುಷ ಲಿಂಗವನ್ನ ನಿರ್ಧರಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸಿರುವಂತಹ ವೈ ಕ್ರೋಮೋಸೋಮ್ ತಗ್ತಾ ಇದೆ. ಕಳೆದ ಮುನ್ನೂರು ಮಿಲಿಯನ್ ವರ್ಷಗಳಲ್ಲಿ ಸಾವಿರದ ನಾಲ್ಕುನೂರ ಮೂವತ್ತೆಂಟು ಜೀನ್ಗಳಲ್ಲಿ ಈಗಾಗಲೇ ಸಾವಿರದ ಮುನ್ನೂರ ತೊಂಬತ್ಮೂರು ಜೀನ್ಗಳನ್ನ ಕಳೆದುಕೊಂಡಿದ್ದೇವೆ. ಇದೇ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಗಂಡಸರೇ ಇರದ ಭೂಮಿ ಸೃಷ್ಟಿಯಾಗುತ್ತಂತೆ. ವೈ ಕ್ರೋಮೋಸೋಮ್ ಇನ್ನು ಹನ್ನೊಂದು ಮಿಲಿಯನ್ ವರ್ಷಗಳಲ್ಲಿ ಕಣ್ಮರೆಯಾಗುತ್ತಂತೆ. ಆಗ ಗಂಡಸರೇ ಹುಟ್ಟಲ್ವಂತೆ ಅಂತ ವಿಜ್ಞಾನಿ ಜೆನಿಫರ್ ಮಾರ್ಷಲ್ ಅನ್ನೋರ ಟೀಮ್ ಅಧ್ಯಯನದಲ್ಲಿ ಗೊತ್ತಾಗಿದೆ. ವೈ ವರ್ಣತಂತುವಿನ ಅನುವಂಶೀಯ ಕೊಳೆಯುವಿಕೆಯಿಂದಾಗಿ ಇದು ಗಾತ್ರದಲ್ಲಿ ತಗ್ಗುತ್ತಿದೆ ಅಂತ ಸಂಶೋಧನೆ ದೃಢಪಡಿಸಿದೆ. ಹೀಗಾಗಿ ವಿಜ್ಞಾನಿಗಳು ಈಗಲೇ ವೈ ಕ್ರೋಮೋಸೋಮ್ ಅನ್ನ ಕಂಡುಹಿಡಿಯಲು ಮುಂದಾಗಿದ್ದಾರೆ. ಒಂದ್ ವೇಳೆ ಈ ಭೂಮಿಯ ಮೇಲೆ ಗಂಡಸರೇ ಹುಟ್ಟಿಲ್ಲ ಅನ್ನೋದಾದ್ರೆ ಮುಂದಿನ ಸಂತತಿ ಬೆಳೆಯೋದಾದ್ರೂ ಹೇಗೆ? ಗಂಡಸರೇ ಇಲ್ಲದೆ ಹೆಂಗಸು ಸಂತಾನೋತ್ಪತ್ತಿ ಮಾಡೋದಾದ್ರೂ ಹೇಗೆ? ಇಂತಹ ಪ್ರಶ್ನೆಗೆ ನಿಮಗೇನಾದ್ರೂ ಉತ್ತರ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ.